ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಇದೊಂದು ಆಟೋ ಕಳಿಸ್ಕೊಟ್ಟಿದ್ರು.
ಹಾಂ, ಓಕೆ ಸರ್, ಹೇಳ್ರಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲು ಅದ್ರಾಗ ಹಾಕಿದ್ವಲ್ಲ ಸರ್ ಎಲ್ಲ ಟೋಟಲ್.
ಏನಾಗಿಲ್ಲ, ನಾವು ಒಂದೇ ಫೋಟೋ ಕಳಿಸಿರೋದು.
ಡಾಕ್ಯುಮೆಂಟ್ಸ್ ಹಾಕಿದ್ರಿ ಸರ್?
ಡಾಕ್ಯುಮೆಂಟ್ಸ್ 11 ಮಾಡಲ್ ಅಂತ ಕಳಿಸಿದ್ರ.
ಹಾಂ, 10 ಎಂಡಿಂಗ್ ಸರ್ ಅದು. 11 11ರಾಗ ಇದನ್ನು ಪಾಸಿಂಗ್ ಮಾಡಿಸಿದ್ದೀನಿ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಏನು ಸರ?
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಫಸ್ಟ್ನೇ ಓನರ್ ಸರ್ ನಾನು.
ನೀವು ಫಸ್ಟ್ ಓನರಾ?
Okay sir.
Documents running ಇದೆ ಗಾಡಿದು?
ಹಾಂ, ಇನ್ಸೂರೆನ್ಸ್ ಇಲ್ಲ ಸರ್. ಪಾಸಿಂಗ್ ಎಲ್ಲ ಎರಡು ಸಲ ಬಂದು ಕೂಡ್ಲೇನ ಮಾಡ್ಸಿದ್ದು ಸರ್, ಹೊಳ್ಳಿ ಮಾಡಿಸಿಲ್ಲ ಸರ್. ಇನ್ಸೂರೆನ್ಸ್ ಪಾಸಿಂಗ್ ಎರಡು ಹೋದ ಸರ್.
ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಾ?
ಇಲ್ಲ ಸರ್, ನೀವೇ ಮಾಡ್ಸಿನ ಸರ್. ನೀವು ಮಾಡಿಸ್ಕೊಡಂದ್ರೆ ಮಾಡಿಸ್ಕೊಡ್ತೀನಿ ರೀ, ಮತ್ತೆ ಇಲ್ಲಪ್ಪ ಅಂದ್ರೆ ಮತ್ತೆ ಹೆಂಗೆ ನೋಡಿರಿ, ನಿಮ್ಮ ಇಷ್ಟ.
Tyre condition?
Tyre condition ಎರಡು ಕೇಸಿಂಗ್ ಅದ ಸರ್, ಒಂದು ಇದು ರಿಮೌಂಡ್ ಐತೆ ಸರ್.
ಓನರ್ ಎಷ್ಟು ಅಂದ್ರೆ ಗಾಡಿದು?
ಫಸ್ಟ್ನೇ ಓನರ್ ಸರ್.
ನೀವು ಫಸ್ಟ್ ಓನರಾ?
Okay sir.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
25ರ ಮಟ್ಟ ಬರ್ತದೆ ನೋಡಿರಿ ಸರ್ ಗಾಡಿ.
25 ಕೊಡುತ್ತೆ.
ಹ್ಞೂ, 25 ಬರ್ತ ಸರ್. ನಾ 25 ಅಂತಲೇ ಹೇಳ್ಕೊಂತ ಬಂದೀನಿ ಯಾವಾಗಾದ್ರೆ ಯಾರಿಗಾದ್ರೆ. ಅದು NH ಬಿದ್ದಂದ್ರೆ 30 ಮಟ್ಟ ಬರ್ತಾರೆ. ನಾ ಸಿಂಗಲ್ ಹೊಡೆಯೋದಲ್ಲ, ನಾ ಒಬ್ಬನೇ ಹೊಡ್ದೀನಿ ರೀ.
ಹಾಂ ಹಾಂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಮಾಡ್ಸೀನಿ ಸರ, ಕುಷನ್ ಎಲ್ಲ ಮತ್ತೆ ಹೊಳ್ಳಿ ರೀಪೀಟಿಂಗ್ ಮಾಡ್ಸೀನಿ ಸರ್. ಗಾಡಿ ಎಲ್ಲ ಮೂರು ಸಲ ಮೂರು ಭಾಗ ಮಾಡಿಸಿ ಎಲ್ಲ ಪೇರ್ ಪಾರ್ಟ್ಸ್ ಅಷ್ಟು ಹೊಸ ಹಾಕ್ಸೀನಿ ಸರ್ ಬುಡಕ್ಕೆಲ್ಲ.
ಹ್ಞೂ
ಪ್ಲಾಟ್ಫಾರ್ಮು.
ಲೊಕೇಶನ್ ಗಾಡಿ ಇರೋದು?
ಚಾನಲ್ ಬಾಡಿಗೆ ಒಳಗೆ ಸರ ಟಿಂಕ್ರಿಂಗ್ ಮಾಡ್ಸೀನಿ ಸರ, ಕುಷನ್ ಮಾಡ್ಸೀನಿ ಸರ, ಪೇಂಟಿಂಗ್ ಮಾಡ್ಸೀನಿ ಸರ.
ಹ್ಞೂ ಲೊಕೇಶನ್ ಎಲ್ಲೈತೆ ಗಾಡಿ?
ಸ್ವಲ್ಪ ಇಲ್ಲಿ ಹೊಲ್ದಾಗ ಇದ್ದೀನಿ ಸರ, ಅದು ಗಾಳಿಗೆ ಏನೋ ನಿಮ್ಮ ವಾಯ್ಸ್ ಬ್ರೇಕ್ ಆಗುತ್ತೆ ಸರ್.
ಲೊಕೇಶನ್ ಗಾಡಿ ಎಲ್ಲಿ ಇರೋದು?
ಉಪ್ಪಿನ ಬೆಟಗೇರಿ ಸರ್.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಏ, ಹಾಕಿವ್ರಿ ಸರ್ ಆಗ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
1.20 ಹಾಕಿವಲ್ಲ ಸರ್ ಅದರಲ್ಲಿ.
1.20.
ಹ್ಞೂ ಸರ್.
ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟು?
ಏ, ನೋಡೋಣ ರೀ ಸರ್, ಬಂದು ಗಾಡಿ ನೋಡ್ಕೇರಿ ಸರ್ ಫಸ್ಟ್.
ಒಂದು 5-10 ಬಿಡ್ತೀರಾ?
ಏನು ಸರ್?
ಒಂದು 5-10 ಬಿಡ್ತೀರಾ?
ಹಾಂ, ಓಕೆ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, okay sir, okay.
Thank you.